Hello friends, welcome to Movie Doctor. Bagheera ನಂತರ ಮೋಸ್ಟ್ ವೆಯ್ಟೆಡ್ ಮೂವಿ ಭೈರತಿ ರಣಗಲ್ನ ಸಿಂಗಲ್ ಸ್ಕ್ರೀನ್ನಲ್ಲೇ ನೋಡಿ ಆಯಿತು. ಮೂವಿ ನನಗೆ ಹೇಗನ್ನಿಸ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗಾದರೆ ತಡ ಯಾಕೆ, ಶುರು ಮಾಡೋಣ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭೈರತಿ ರಣಗಲ್ ಇದು ನರ್ತನ್ ನಿರ್ದೇಶನದ ಕರುನಾಡ ಚಕ್ರವರ್ತಿ ಶಿವಣ್ಣ ಅಭಿನಯದ ಸೂಪರ್ ಹಿಟ್ ಸಿನಿಮಾ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇದು ಮಫ್ತಿ ಸಿನಿಮಾದ ಪ್ರೀಕ್ವಲ್. ಮಫ್ತಿ ಸಿನಿಮಾ ಯಾವ ಸೀನ್ನಲ್ಲಿ ಎಂಡ್ ಆಗಿತ್ತೋ ಅಲ್ಲಿಂದನೇ ಭೈರತಿ ರಣಗಲ್ ಶುರುವಾಗುತ್ತೆ. ಮೊದಲಿಗೆ ಕತೆ ಬಗ್ಗೆ ನೋಡೋದಾದ್ರೆ ಇದು ಸಾವಿರದ ಒಂಬೈನೂರ ಎಂಬತ್ತೈದರ ಕಾಲಘಟ್ಟದಲ್ಲಿ ನಡೆಯೋ ಕತೆ. ರೋಣಾಪುರ ಅನ್ನೋ ಒಂದು ಊರು, ಅಲ್ಲಿ ಯಾವುದೇ ಸರ್ಕಾರಿ ಸೌಲಭ್ಯ ಇರೋದಿಲ್ಲ. ಒಂದು ಹನಿ ನೀರಿಗೂ ಪರದಾಟ. ಎಷ್ಟೇ ಮನವಿ ಪತ್ರಗಳನ್ನ ಸಲ್ಲಿಸಿದ್ರೂ ಅಧಿಕಾರಿಗಳ ಬೇಜವಾಬ್ದಾರಿತನ. ಸೊ ಒಂದು ದಿನ ಅದೇ ಕಚೇರಿಗೆ ಬಾಂಬಿಟ್ಟು ಇಪ್ಪತ್ತೊಂದು ವರ್ಷ ಜೈಲು ಶಿಕ್ಷೆಗೆ ಗುರಿಯಾಗ್ತಾನೆ ಕಥಾನಾಯಕ. ನಂತರ ಆತ ಜೈಲಿನೊಳಗೆ ಇದ್ಕೊಂಡು B A L L B ವಿದ್ಯಾಭ್ಯಾಸವನ್ನ ಮುಗಿಸಿ ಊರಿಗೆ ಬಂದಾಗ ಊರು ಸಂಪೂರ್ಣವಾಗಿ ಪ್ರಭಾವಿ ರಾಜಕಾರಣಿ ಹಾಗೂ ಉದ್ಯಮಿಗಳ ಅಧೀನಕ್ಕೆ ಸಿಲುಕಿರುತ್ತೆ. ಅದಕ್ಕೆ ಕಾರಣ ಆ ಊರಲ್ಲಿ ಸಿಕ್ಕ ಕಬ್ಬಿಣದ ನಿಕ್ಷೇಪ. ಅದರಿಂದನೇ ಮೈನಿಂಗ್ ಮಾಫಿಯಾ ದೊಡ್ಡ ಮಟ್ಟದಲ್ಲಿ ತಲೆ ಎತ್ತಿರುತ್ತೆ. ಈತ ಭೈರತಿ ರಣಗಲ್ ಅಲ್ಲಿನ ನೊಂದ ಜನರ ಕಷ್ಟಗಳಿಗೆ ವಕೀಲನಾಗಿ ಸಹಾಯ ಮಾಡ್ತಿರ್ತಾನೆ. ಒಂದ್ಸಲ ಒಬ್ಬ ಕಾರ್ಮಿಕ ತನ್ನ ಕಂಪನಿಯಲ್ಲಿ ನಡೆಯುತ್ತಿರುವ ಅನ್ಯಾಯಗಳನ್ನು ತಿಳಿಸಿ ನ್ಯಾಯ ಕೊಡಿಸುವಂತೆ ರಣಗಲ್ಗೆ ಬೇಡ್ಕೊಳ್ತಾನೆ. ಅಲ್ಲಿಂದ ಭೈರತಿ ರಣಗಲ್ ಅಂಡ್ ಕಂಪನಿಯ M D and C E O Parande ಮಧ್ಯೆ ಏನೆಲ್ಲ ಬೆಳವಣಿಗೆಗಳು ಆಗ್ತವೆ ಅಂಡ್ ರಣಗಲ್ ಅಲ್ಲಿನ ಜನರಿಗೆ ನ್ಯಾಯ ಕೊಡಿಸ್ತಾನ ಅಂಡ್ ಅದರಿಂದ ಆತನ ಜೀವನದಲ್ಲಿ ಏನೆಲ್ಲ ಘಟನೆಗಳು ಜರುಗ್ತವೆ ಅನ್ನೋದೇ ಈ ಸಿನಿಮಾದ ಕತೆ. ಇದನ್ನ ನೀವು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮೂಲಕ ನೋಡಿ ಆನಂದಿಸಿದ್ರೇನೆ ಚಂದ. ನಿಜ ಹೇಳ್ಬೇಕಂದ್ರೆ ಚಿತ್ರದ ಸೀಕ್ವೆಲ್ಗೆ ಹೋಲಿಸಿದ್ರೆ ಪ್ರೀಕ್ವೆಲ್ ಸೀರೀಸ್ನ ಮಾಡೋದು ತುಂಬಾ ಚಾಲೆಂಜಿಂಗ್. ಸ್ವಲ್ಪ ಯಾಮಾರಿದ್ರು ಕತೆ ತನ್ನ ಹಿಡಿತವನ್ನೇ ಕಳ್ಕೊಂಡ್ಬಿಡುತ್ತೆ. ಅಂಥದ್ರಲ್ಲಿ ನಿರ್ದೇಶಕ ನರ್ತನ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕೇರ್ಫುಲ್ ಆಗಿ ಕತೆನ ಬರ್ಕೊಂಡಿದ್ದಾರೆ. ನಮಗೆ ಮಫ್ತಿ ಸಿನಿಮಾದಲ್ಲಿ ಅರ್ಥವಾಗದೆ ಉಳಿದಿದ್ದ ಹಲವು ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನ ನೀಡಿದ್ದಾರೆ ಅಂಡ್ ಅದು ತುಂಬಾ ಕನ್ವಿನ್ಸಿಂಗ್ ಆಗಿ ಲಿಂಕ್ ಆಗಿದೆ ಕೂಡ. ಫಾರ್ ಎಕ್ಸಾಂಪಲ್, ರಣಗಲ್ ಯಾಕೆ ಗ್ಯಾಂಗ್ಸ್ಟರ್ ಆಗಿ ಬದಲಾದ? ಆತನ ತಂಗಿ ಆತನೊಂದಿಗೆ ಮಾತನಾಡದಿದ್ರು ಯಾಕೆ ಆತನ ಮನೆಯಲ್ಲೇ ಇರ್ತಾಳೆ? ಆತನ ತಂಗಿಯ ಗಂಡನನ್ನ ಕೊಲೆ ಮಾಡೋದಕ್ಕೆ ಏನ್ ಕಾರಣ? ಹೀಗೆ ಪ್ರತಿಯೊಂದಕ್ಕೂ ಇಲ್ಲಿ ಕ್ಲಾರಿಫಿಕೇಶನ್ ಸಿಗುತ್ತೆ. ಇನ್ನ ಸಿನಿಮಾದಲ್ಲಿ ಶಿವಣ್ಣನ ನಟನೆ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಚಿತ್ರದಲ್ಲಿರೋ ಒನ್ ಲೈನರ್ ಡೈಲಾಗ್ಸ್ ತುಂಬಾ ಇಂಟೆನ್ಸಿವ್ ಆಗಿದೆ. ಸಿನಿಮಾದಲ್ಲಿ ಶಿವಣ್ಣನ ಪ್ರತಿ ಸೀನ್ಸ್ಗಳು ಒಂದಕ್ಕಿಂತ ಒಂದು ಅಲ್ಟಿಮೇಟ್ ಆಗಿದೆ. ಅಂಡ್ ಅವರ ಓಜಿ ಸ್ವಾಗ್ನ ಪ್ರೇಕ್ಷಕರಿಗೆ ಫೀಲ್ ಮಾಡಿಸೋಕೋಸ್ಕರನೇ ಮಾಡಿರೋ ಸ್ಲೋ ಮೋಷನ್ ಶಾಟ್ಸ್ ಸಖತ್ ಥ್ರಿಲ್ ಕೊಡುತ್ತೆ. ಅಂಡ್ ಶಿವಣ್ಣನ ಕಣ್ಣಿನ ನಟನೆ ಅವರ ಡೈಲಾಗ್ ಅಂಡ್ ಮ್ಯಾನರಿಸಮ್ ಜೊತೆಗೆ ಪ್ರೇಕ್ಷಕರನ್ನ ಸೀಟ್ಸ್ನ ತುದಿಗೆ ಕೂರಿಸ್ಬಿಡುತ್ತೆ. ಇನ್ನ ಸಿನಿಮಾದಲ್ಲಿ ರಣಗಲ್ ಬಾಲಕನಾಗಿದ್ದಾಗ ಸರ್ಕಾರಿ ಕಚೇರಿಗೆ ಬಾಂಬ್ ಇಡೋ ಸೀನ್, ಲಾಯರಿಂದ ಗ್ಯಾಂಗ್ಸ್ಟರ್ ಆಗಿ ಬದಲಾದಾಗ ಲಾಂಗ್ ಹಿಡಿಯೋ ಸೀನ್, ಪೊಲೀಸ್ ಸ್ಟೇಷನ್ನ ಎಫ್ ಐ ಆರ್ ಅಂದ್ರೆ fire scene, eye witness scene, ಹೀಗೆ ತುಂಬಾ ಕಿಕ್ ಕೊಡೋ ಅಂಶಗಳು ಇಲ್ಲಿವೆ. ಈ ತರಹದ ಸಣ್ಣ ಸಣ್ಣ ನೆರೇಷನ್ನು ಡೀಟೇಲಿಂಗ್ ಆಗಿ ನರ್ತನ್ ಮಾಡಿದ್ರೆ ಅದನ್ನ ಅಷ್ಟೇ ಖಡಕ್ಕಾಗಿ ಎಲಿವೇಟ್ ಮಾಡಿರೋದು cinematographer Naveen Kumar and editor ಅವರ ಕೈಚಳಕ ಅಂದ್ರೆ ತಪ್ಪಾಗಲ್ಲ. ಜೊತೆಗೆ ರವಿ ಬಸ್ರೂರ್ ಅವರ music in both title song and Kavaliga song ತುಂಬಾ ಚೆನ್ನಾಗಿ ಮೂಡಿಬಂದಿದೆ.
ಕೆಲವು ಸೀನ್ಸ್ಗಳನ್ನ ಹೊರತುಪಡಿಸಿದ್ರೆ ಬ್ಯಾಕ್ಗ್ರೌಂಡ್ ಸ್ಕೋರನ್ನು ತುಂಬ ಚೆನ್ನಾಗೇ ನೀಡಿದ್ದಾರೆ. ಇನ್ನು ಸಿನಿಮಾದಲ್ಲಿ ಕಾರ್ಪೊರೇಟ್ ವಿಲನ್ ಆಗಿ ರಾಹುಲ್ ಬೋಸ್ ನಟನೆ ಆ್ಯಂಡ್ ಪರಾಂಡೆ ಕಂಪನಿಯ ಎಂ ಡಿ ಆಗಿ ಅವಿನಾಶ್ ಅವರ ಪಾತ್ರ ಚೆನ್ನಾಗಿದೆ. ಗೋಪಾಲ್ ಕೃಷ್ಣ ದೇಶಪಾಂಡೆ, ದೇವರಾಜ್, ಬಾಬು ಹಿರಣ್ಣಯ್ಯ ಆ್ಯಂಡ್ ಉಳಿದವರೆಲ್ಲ ತಮ್ಮ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ನಾಯಕಿ ರುಕ್ಮಿಣಿ ವಸಂತ್ ಅವರ ನಟನೆ ಚೆನ್ನಾಗಿದೆ, ಬಟ್ ಅವರ ಸ್ಕೋಪ್ ಇನ್ ಸ್ಟೋರಿ ತುಂಬಾ ಸಟಲ್ ಅನ್ಸುತ್ತೆ. ಬಟ್ ತಮಗೆ ಸಿಕ್ಕಿರೋ ಸ್ಕ್ರೀನ್ ಸ್ಪೇಸ್ನಲ್ಲೇ ಅಚ್ಚುಕಟ್ಟಾಗಿ ನಟಿಸಿದ್ದಾರೆ. ಚಿತ್ರದ ಕತೆ ಎಲ್ಲೂ ಹಿಡಿತ ಕಳ್ಕೊಂಡಿಲ್ಲ. ಬಟ್ ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಮೂವಿಂಗ್ ಅನ್ಸಿದ್ರು ಬಿಫೋರ್ ಇಂಟರ್ವಲ್ ಸೀನ್ ಇಂದ ಕ್ಲೈಮ್ಯಾಕ್ಸ್ ವರೆಗೂ ಸಿನಿಮಾ ಎಲ್ಲೂ ನಿಲ್ಲಲ್ಲ. ಸುಮಾರು ಎರಡು ಗಂಟೆ ಹದಿನೈದು ನಿಮಿಷದ ಡ್ರಾಮಾದಲ್ಲಿ ಎಲ್ಲಾ ವಿಷಯಗಳನ್ನ ನರ್ತನ್ ಅಚ್ಚುಕಟ್ಟಾಗಿ ಪ್ರೇಕ್ಷಕರಿಗೆ ಮುಟ್ಟಿಸಿದ್ದಾರೆ. ಇನ್ನ ರವಿ ಬಸ್ರೂರ್ ಅವರ ಬ್ಯಾಕ್ ಗ್ರೌಂಡ್ ಸ್ಕೋರ್ ಚೆನ್ನಾಗಿದೆ, ಬಟ್ ಕೆಲವು ಇಂಟೆನ್ಸಿವ್ ಸೀನ್ಸ್ಗಳಿಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಇನ್ನೂ ಹೈ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಕೊನೆದಾಗಿ ಸಿನಿಮಾ ಎಂಡ್ ಆಗಿರೋ ರೀತಿ ನೋಡಿದ್ರೆ ಮೋಸ್ಟ್ಲಿ ನೆಕ್ಸ್ಟ್ ಸೀಕ್ವೆಲ್ ಬಂದರೂ ಬರ್ಬೋದು. ಇವಿಷ್ಟು ಸಿನಿಮಾ ನೋಡಿದಾಗ ನನ್ಗನ್ಸಿದ್ದು. ಸ್ನೇಹಿತರೆ, ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಸಿನಿಮಾ ಸೂಪರ್ ರೀ. ಫ್ಯಾಮಿಲಿ ಸಮೇತ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ನಾವು ಕೊಡೋ ಹಣಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲ್ ಮೂವಿ. ಆ್ಯಂಡ್ ಈ ಥರ ಸಿನಿಮಾಗಳು ಇನ್ನೂ ಹೆಚ್ಚು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರಲಿ ಅಂತ ಹೇಳ್ತಾ, ಈಗಾಗಲೇ ನೀವು ಈ ಸಿನಿಮಾನ ನೋಡಿ ಆಗಿದ್ರೆ ನಿಮ್ಗೇನು ಅನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಪುನಃ ಸಿಗ್ತೀನಿ ಇನ್ನೊಂದು ಉತ್ತಮ ಕಂಟೆಂಟ್ ಜೊತೆಗೆ. Until then, your review surgeon is signing off. Take care.